ನಮ್ಮ ಜೊತೆಗೆ CM Shahbaz Khan ಅವರಿದ್ದಾರೆ. ಇವತ್ತೊಂದು ವಿಶೇಷವಾದ ಹೇಳಿಕೆ, ಒಂದು ವಿಶೇಷವಾದ ಕಾನ್ಸೆಪ್ಟ್ ತಗೊಂಡ್ ಬಂದಿದ್ದಾರೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕಷ್ಟ ಸುಖಕ್ಕೆ ಭಾಗಿಯಾಗಿ ನಿಲ್ಲೋರು ಪೊಲೀಸರು. ಆದ್ರೆ ಈ ಪೊಲೀಸರ ಪರವಾಗಿ ಈಗವರೆಗೂ ಧ್ವನಿ ಎತ್ತೋರು, ಮಾತಾಡೋರು ನಮ್ಮ ರಾಜ್ಯದಲ್ಲಿ ಆಲ್ಮೋಸ್ಟ್ ನಮಗ್ ಗೊತ್ತಿರೋ ಮಟ್ಟಕ್ಕೆ ಯಾರು ಇಲ್ಲ ಅನ್ಕೊಳ್ತೀನಿ. ಹಾಗಾಗಿ CM Shahbaz Khan ಅವರು ಇವತ್ತೊಂದು ಸಬ್ಜೆಕ್ಟ್ ತಗೊಂಡ್ ಬಂದಿದ್ದಾರೆ. ಆ ಸಬ್ಜೆಕ್ಟ್ ಏನು ಹಾಗೂ ಅವ್ರು ಇದ್ರ ಬಗ್ಗೆ ಏನ್ ಹೇಳ್ತಾರೆ, ಇದರಿಂದ ಪೊಲೀಸವ್ರಿಗಾಗೋ ಉಪಯೋಗಗಳೇನು ಹಾಗೂ ಜನಸಾಮಾನ್ಯರಿಗೆ ಆಗೋ ಉಪಯೋಗಗಳೇನು, ಇದು ಇವರ ಬಾಯಿಲೆ ಇವ್ರ ಹತ್ರನೇ ಕೇಳೋಣ ಬನ್ನಿ. ನಮ್ಮ ಜೊತೆಗೆ ಈಗ CM Shahbaz Khan ಅವರಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು CM Shahbaz Khan, Youngster Empowerment ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷ. PROUD TO BE A POLICE ಅಂತ ಹೇಳಿ ನಮ್ಮ ಕಾರ್ಯಕ್ರಮ. We respect police, we support police. ಏನಕ್ಕೆ ಅಂತ ಹೇಳ್ಬೋದು, ಈ ಪೊಲೀಸ್ ಕಾನ್ಸ್ಟೇಬಲ್ ಎಲ್ಲಾ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಇವ್ರಿಗೆ ಅಂತರ್ ಜಿಲ್ಲೆ ವರ್ಗಾವಣೆ ಆಂದೋಲನ ಅಂತ ತೆಗೆದಿದ್ದೀವಿ ನಾವು, ಪೊಲೀಸ್ ಕಾನ್ಸ್‌ಟೇಬಲ್ ಅಂತರ ಜಿಲ್ಲೆ ವರ್ಗಾವಣೆ ಅಂತ ಹೇಳಿ. ಏನಕ್ಕಂದ್ರೆ ಸ್ನೇಹಿತರೆ, ನೀವು ನೋಡಿರ್ಬೋದು, ಬಹಳಷ್ಟು ಕಡೆ ದೇಶದಲ್ಲಿ ಎಲ್ಲಾ ಕಡೆ, ಹಲವು ಕಡೆ ನೀವು ನೋಡಿರ್ಬೋದು, ಪೊಲೀಸ್ ಅಂತ ಹೇಳಿದ್ರೆ ನಮಗೆ ಒಂದು ಸ್ನೇಹಿತರಾದವರು, ನಮಗೊಂದು ಸಪೋರ್ಟ್ ಮಾಡೋರು, ನಮ್ಮ ಎಲ್ಲಾ ಕಾಲಕ್ಕೂ ಕಷ್ಟ ಸುಖಕ್ಕೆ ನಮ್ಮ ಜೊತೆ ಭಾಗಿಯಾಗಿ ನಿಂತ್ಕೊಳ್ಳೋರು ಅಂತ ನಾವು ಹೇಳ್ತೀವಿ. ಆದ್ರೆ ಇವತ್ತೇನಾಗಿದೆ ಅಂದ್ರೆ ಪೊಲೀಸ್ನವರೇ ಕಷ್ಟದಲ್ಲಿದ್ದಾರೆ, ಪೊಲೀಸ್ನವ್ರ ಫ್ಯಾಮಿಲಿ ಕಷ್ಟದಲ್ಲಿದೆ. ಪೊಲೀಸ್ ಅಂತ ಹೇಳಿದ ತಕ್ಷಣ ಯಾಕಪ್ಪ ಬೇಕು ಈ ಕೆಲಸ ಅನ್ನೋ ಪರಿಸ್ಥಿತಿಗೆ ಉಂಟಾಗಿದೆ. ಸೊ ನಾನ್ ಹೇಳೋದು ಏನಂತ ಹೇಳಿದ್ರೆ, ಪೊಲೀಸ್ ಕಾನ್ಸ್‌ಟೇಬಲ್ ಅಂತರ ಜಿಲ್ಲೆ ವರ್ಗಾವಣೆ ಇದು ಆಂದೋಲನಕ್ಕೆ ನೀವೆಲ್ಲರೂ ಕೂಡ ಸಾಥ್ ಕೊಡ್ಬೇಕಾಗಿದೆ. ಇದ್ರಲ್ಲಿ 3 ವರ್ಷಕ್ಕೆ ವರ್ಗಾವಣೆ ಮಾಡ್ತಾ ಇದ್ರು ಸರ್ಕಾರ, ಅದಾದ ನಂತರ 5 ವರ್ಷಕ್ಕೆ ತಗೊಂಡ್ ಬಂದ್ರು, ಅದಾದ ನಂತರ 7 ವರ್ಷಕ್ಕೆ ವರ್ಗಾವಣೆ ತಗೊಂಡ್ ಬಂದ್ರು. ಅದು 7 ವರ್ಷ ಆದ್ರೂ ಕೂಡ, ಇವತ್ತು 10 ವರ್ಷ ಆದ್ರೂ ಕೂಡ ಯಾವುದೇ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಮಾಹಿತಿನೂ ಕೊಡಲ್ಲ. ಕೇಳಿದ್ರೆ ಇಲ್ಲಿ ಯಾರೀ ಕೆಲಸ ಮಾಡ್ತಾರೆ ಅಂತ ಹೇಳಿ ಗೃಹ ಸಚಿವರು ಈ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಇದೇ ರೀತಿ ಆಗ್ಬೇಕಾದ್ರೆ ಜನಗಳಿಗೆ ಏನಾದ್ರೂ ಕಷ್ಟ ಸುಖ ಅಂದಾಗ ಸ್ಪಂದಿಸೋರು ಯಾರು? ಈ ಪೊಲೀಸ್ನವರು. ಅದೇ ಈ ಪೊಲೀಸ್ ಅವ್ರಿಗೆ ಕಷ್ಟ ಸುಖ ಅಂದಾಗ ಯಾರು ಕೂಡ ಸ್ಪಂದಿಸೋರು ಇಲ್ಲ, ಯಾರು ಕೂಡ ನಿಮ್ಮ ಕಡೆ ನೋಡೋರಿಲ್ಲ. ನಾವು ನಮ್ಮ ತಂದೆ ತಾಯಿದಿರನ್ನ ಚೆನ್ನಾಗಿ ನೋಡ್ಕೋಬಹುದು, ನಮ್ಮ ಮನೆ ಮಕ್ಕಳನ್ನ ಬೆಳೆಸ್ಬೋದು, ನೋಡ್ಕೋಬಹುದು, ಎಲ್ಲ ಮಾಡ್ಬೋದು. ಆದ್ರೆ ಪೊಲೀಸ್ನವರು ಅವರ ಮನೆತನಕ್ಕೆ, ಅವರ ತಂದೆ ತಾಯಿಗೆ ನೋಡ್ಕೊಳ್ಳೋ ಹಾಗಿಲ್ಲ, ಅವರು ಯಾವುದೇ ರೀತಿಯ ಅವ್ರಿಗೆ ಸೇವೆ ಸಲ್ಲಿಸೋ ಹಾಗಿಲ್ಲ. ಏನಕ್ಕಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ಮಾತು ಹೇಳ್ತಾರೆ, "देश से बढ़कर कोई सनम नहीं होता, तिरंगे से ऊंचा कोई कफन नहीं होता" ಅಂತ. ಈ ತರ ಈ ದೇಶದ ಕಫನ್ ಅನ್ನು ಕಟ್ಕೊಂಡು ಬಂದಿರೋರ್ಗೆ ಇವತ್ತು 10 ವರ್ಷಗಳ ಕಾಲ ಆಗಿತ್ತು. ಈ ಪೊಲೀಸ್ನವರು ವರ್ಗಾವಣೆಗೋಸ್ಕರ ಮಾನಸಿಕ ಕಿರುಕುಳದಲ್ಲಿ ಒಳಪಟ್ಟಿದ್ದಾರೆ. ಎಷ್ಟೋ ಜನ ನಿಮ್ಹಾನ್ಸಿಗೆ ಸೇರುವಂತ ಕೆಲಸ ಆಗಿದೆ. ಇಂಥ ಪೊಲೀಸವ್ರಿಗೋಸ್ಕರ ನಾವು ಜನಗಳು ಸ್ಟ್ಯಾಂಡ್ ತಗೋಬೇಕಾಗಿದೆ. ಇದಕ್ಕೋಸ್ಕರನೇ ನಮ್ಮ ಯಂಗ್ಸ್ಟರ್ ಎಂಪವರ್ಮೆಂಟ್ ಪಕ್ಷ ಇದು ಆಂದೋಲನ ಮುಖಾಂತರ ತಂದಿದೆ. ನೀವು ಅಣ್ಣಾ ಹಜಾರೆ ಆಂದೋಲನ ನೋಡಿರ್ಬೋದು, ಅದೇ ರೀತಿಯ CM Shahbaz Khan ಮಾಡಿರುವಂತಹ ಯಂಗ್ಸ್ಟರ್ ಎಂಪವರ್ಮೆಂಟ್ ಪಕ್ಷದಿಂದ ಈ ಪೊಲೀಸರಿಗೋಸ್ಕರ, ಪೊಲೀಸರ ಇದು ಏನು ವರ್ಗಾವಣೆ, ಅವರವ್ರ ಊರಿಗೆ 10-10 ವರ್ಷ ಆಗಿದೆ ಇಲ್ಲಿ ಕೆಲಸ ಮಾಡಿ, ಈ ಗೌರ್ಮೆಂಟ್ ಸರ್ಕಾರದಲ್ಲಿ ನಿಮ್ ಊರಿಗೆ ನಾವು ಕಳಿಸ್ಕೊಡ್ತೀವಿ, 3 ವರ್ಷ ಕೆಲಸ ಮಾಡಿದ ನಂತರ ನೀವು ಕೆಲಸ ಮಾಡಿ ನಿಮ್ಗೆ 5 ವರ್ಷದ ನಂತರ ನಿಮ್ ಊರಿಗೆ ಕಳಿಸ್ಕೊಡ್ತೀನಿ, ನೀವು ಕೆಲಸ ಮಾಡಿ 10 ವರ್ಷದ ನಂತರ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ ಅಂತ ಹೇಳಿ ಸರ್ಕಾರ ಸುಳ್ಳು ಹೇಳಿ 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 ಇವತ್ತು ಇವರು ಪರಿವಾರಗಳು ರೋಡ್ ಬರುವಂತ ಪರಿಸ್ಥಿತಿ ಆಗಿದೆ. ನಮ್ಮ ಮನೆ ಕಾಯುವವರು ಪೊಲೀಸ್ ಅವರು, ಆದ್ರೆ ಅವರ ಮನೆ ದಿಕ್ಕ ಪಾಲಾಗಿದೆ ಇವತ್ತು. ಅದಕ್ಕೆ ನಾವೆಲ್ಲರೂ ಕೂಡ ನೋಡಿ, ನಮ್ಮ ಪಕ್ಷದಿಂದ ಒಂದು ಸ್ಟಿಕ್ಕರ್ ಅನ್ನು ಲಾಂಚ್ ಮಾಡ್ತಾ ಇದ್ದೀವಿ, PROUD TO A POLICE, we respect police, we support police ಅಂತ. ಎಲ್ಲಾ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಈ ನಿಮ್ಮ ಗಾಡಿಗಳಿಗೆ ನಾವು ಸ್ಕೂಲ್, ಶಾಲಾ, ಕಾಲೇಜ್ ಮಕ್ಕಳು ನಿಮ್ಮ ಪುಸ್ತಕದ ಮೇಲೆ, ನೀವು ಆಟೋ ಡ್ರೈವರ್ಗಳು ನಿಮ್ಮ ಆಟೋ ಮೇಲೆ, ನೀವು ಎಲ್ಲಾ ಪ್ರತಿಯೊಂದು ವಾಹನದ ಮೇಲೆ, ಎಲ್ಲಾ ಚಿಲ್ಲರೆ ಅಂಗಡಿಯವರು, ಬಟ್ಟೆ ಅಂಗಡಿಯವರು ಎಲ್ಲರೂ ಕೂಡ ನಿಮ್ಮ ಅಂಗಡಿಗಳ ಮೇಲೆ ಈ ಸ್ಟಿಕ್ಕರ್ ಅನ್ನು ಹಾಕಿ, ಈ ಸ್ಟಿಕ್ಕರ್ ಮುಖಾಂತರ ಅವ್ರಿಗೆ ತಿಳಿಸಿ, ನಾವು PROUD TO A POLICE, we respect police, we support police. ಇದಕ್ಕೋಸ್ಕರ ನಾವು ಪೊಲೀಸ್ನವ್ರಿಗೋಸ್ಕರ ಇವತ್ತು ರೋಡ್ಗಿಳುವಂತ ಪರಿಸ್ಥಿತಿ ಬಂದ್ರು, ನಿರ್ಮಾಣ ಆದ್ರೂ ಇದಕ್ಕೆ ನಾವು ಸಿದ್ಧರಾಗಿದ್ದೀವಿ. ಆಮೇಲೆ ಕೇವಲ ಬೇರೆ ಪಕ್ಷಗಳ ತರ ನಾವು ಮಾತಾಡೋರಲ್ಲ, ಯಂಗ್ಸ್ಟರ್ ಎಂಪವರ್ಮೆಂಟ್ ಪಕ್ಷದವರು ಈ ಸಾಧನೆಗೆ ನಿಲ್ಲವರು, ಸಾಧನೆಯನ್ನು ಮಾಡಿ ತೋರಿಸೋರು. ಅದಕ್ಕೆ ನಿಮ್ಮ ಪೊಲೀಸ್ ಸಿಬ್ಬಂದಿಗಳ ಜೊತೆಗೆ ನಮ್ಮ ರಾಜ್ಯದ ಎಲ್ಲಾ ಜನನು ಕೂಡ ನಾವು ಒಂದು ಕಡೆ ಸೇರಿ ಇವರಿಗೋಸ್ಕರ ಪ್ರತಿಭಟಿಸಿ ಇವರಿಗೋಸ್ಕರ ನ್ಯಾಯ ಕೇಳುವಂತ ಪರಿಸ್ಥಿತಿ ಬಂದಿದೆ. ನೀವೆಲ್ಲರೂ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ನಾವು ಈ ಸ್ಟಿಕ್ಕರ್ ಅನ್ನು ಹಾಕಕ್ಕಂತಾನೆ ಅವ್ರಿಗೆ sticker, identity card, T shirt ಗಳ ಮುಖಾಂತರ ಅವ್ರಿಗೆ ನಾವು ಎಲ್ಲಾ ರೀತಿಯ ಅವ್ರಿಗೆ ಸವಲತ್ತು, ಪರ್ಮಿಷನ್ ಲೆಟರ್ ಕೂಡ ಕೊಡ್ತಾ ಇದ್ದೀವಿ. ನೀವೆಲ್ಲ ನಿಮ್ ನಿಮ್ ವಾರ್ಡ್ಗಳಲ್ಲಿ ನಿಮ್ಮ ಹತ್ರದ ಸ್ಟೇಷನ್ಗಳ ಹತ್ರ ನಿಮ್ಮ ಹತ್ರ, ಯಾಕಂದ್ರೆ ಇವತ್ತು ಪೊಲೀಸ್ನವರು ರೋಡಿಗೆ ಇಳಿಯೋ ಹಾಗಿಲ್ಲ, ಅವ್ರಿಗೆ ಕಟ್ ಹಾಕಿದ್ದಾರೆ ರಾಜ್ಯ ಸರ್ಕಾರ, ಅವರು ಪ್ರತಿಭಟಿಸೋ ಹಾಗಿಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಒಂದು ನಾವು ಯಾವ ರೀತಿ ಮಾನವ ಹಕ್ಕನ್ನು ಪಡ್ಕೋತೀವಿ, ಅವ್ರಿಗೂ ಹಕ್ಕಿದೆ ರೀ ತಂದೆ ತಾಯಿಗೆ ನೋಡ್ಕೊಳ್ಳೋಕೆ, ಅವ್ರಿಗೂ ಹಕ್ಕಿದೆ ಅವರ ವಯಸ್ಸಾಗಿರುವಂತ ತಂದೆ ತಾಯಿದಿರ್ನ ಚೆನ್ನಾಗಿ ನೋಡ್ಕೊಳ್ಳೋದಿಕ್ಕೆ ಅವ್ರಿಗೂ ಹಕ್ಕಿದೆ, ಅವರ ಆಸ್ತಿಗಳನ್ನು ಬಿಟ್ಟು ಬಂದಿದ್ದಾರೆ, ಅವ್ರಿಗೂ ಹಕ್ಕಿದೆ, ಅವ್ರಿಗೂ ಅವ್ರ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕಾಗಿದೆ, ಅವ್ರಿಗೂ ಹಕ್ಕಿದೆ, ಅವರ ಪರಿವಾರನು ಮುಖ್ಯವಾಗಿದೆ. ನಮ್ಮ ದೇಶಕ್ಕೋಸ್ಕರ ಜೀವವನ್ನು ಕೊಡೋದು ಎಷ್ಟು ಇಂಪಾರ್ಟೆಂಟ್ ಅಷ್ಟೇ ಮನೆತನಕ್ಕೂ ಕೂಡ ಕಾಪಾಡೋದು ಈ ಪೊಲೀಸ್ನವರ ಕರ್ತವ್ಯ ಆಗಿದೆ. ಪೊಲೀಸ್ ಅಂದ ತಕ್ಷಣ ನಾವು 24 ಅವರ್ಸ್ ರಾಜ್ಯ ಸರ್ಕಾರವನ್ನು ಕಾಯೋದಿಕ್ಕೆ, ಈ ರಾಜ್ಯವನ್ನು ಭದ್ರತೆಯನ್ನು ಕಾಯೋದಿಕ್ಕೆ ಕೇವಲ ಮಾತ್ರ ಅಲ್ಲ, ನಾವು ಈ ರಾಜ್ಯ ಸರ್ಕಾರದಲ್ಲಿ ನಮ್ಮ ಮನೆತನನ್ನು ಕೂಡ ನಾವು ಕಾಯುವಂತ ನಮ್ಮ ಹಕ್ಕಿದೆ ಅಂತ ಹೇಳಿ ಈ ಪೊಲೀಸ್ನವ್ರಿಗೆ ಈ ಸ್ಟಿಕ್ಕರ್ ಮುಖಾಂತರ ನಾವೆಲ್ಲರೂ ಕೂಡ ಮನೆ ಮನೆಗೆ ಪ್ರತಿ ಒಂದು ಮನೆ ಡೋರ್ಗೂ ಕೂಡ ನೀವು ಈ ಸ್ಟಿಕ್ಕರ್ ಅನ್ನು ಹಾಕಿ, ಪ್ರತಿ ಒಂದು ನಿಮ್ಮ ಗಾಡಿ ಮೇಲೆನೂ ಕೂಡ ಈ ಸ್ಟಿಕ್ಕರ್ ಅನ್ನು ಹಾಕಿ, ನಿಮ್ಮ ಎಲ್ಲ ವಾಹನದ ಮೇಲೆ ಆಟೋ ಡ್ರೈವರ್ಗಳು ಇದಕ್ಕೆ ನೀವು ಸಹಕಾರ ಕೊಡಿ. ಎಲ್ಲಾ ರೀತಿಯ ನೀವು ಪ್ರತಿಭಟನೆಗೆ ಸಹಕಾರ ಕೊಡ್ತೀರಾ. ಎಲ್ಲಾ ವೇದಿಕೆಯಲ್ಲಿರೋರು, ಬೇರೆ ಬೇರೆ ಪಕ್ಷದಲ್ಲಿ ಕೆಲಸ ಮಾಡೋರು ಎಲ್ಲರೂ ಕೂಡ ಈ ಕೆಲಸಕ್ಕೆ ನನ್ಗೆ ಈ ನನ್ನ ಪೊಲೀಸ್ ಕಾನ್ಸ್ಟೇಬಲ್ ನಮ್ಮ ಸಹೋದರರು ಅಂತರ ಜಿಲ್ಲೆ ವರ್ಗಾವಣೆ ಆಂದೋಲನ್ಗೆ ನೀವೆಲ್ಲರೂ ಕೂಡ ಸಾಥ್ ನೀಡಬೇಕು ಅಂತ ಕೇಳ್ಕೊಂತಾ ಇದ್ದೀವಿ. ಧನ್ಯವಾದಗಳು.